Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ.
ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿಗಾಗಿ ತಮ್ಮ ಜ್ಯೋತಿಯಲ್ಲಿ ಒಗ್ಗಟ್ಟಿನ ಬೃಂದಾವನವ ಬೆಳೆ.
ನಮ್ಮೆಲ್ಲರ ಬಹಳ ಬಹುದಿನದ ಬೇಡಿಕೆಯ ಅಂಗವಾಗಿ ಈಗಾಗಲೇ ಈ ಸ್ಟೇಷನ್ ಅನ್ನ ನೂತನ ಕಟ್ಟಡದ ಶಿಲಾನ್ಯಾಸವನ್ನ ನೆರವೇರಿಸಿ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಈ ಭಾಗದ ಜನಪ್ರಿಯ ಶಾಸಕರೆಲ್ಲರ ಬಹುದಿನದ ಬೇಡಿಕೆಯನ್ನ ಈಡೇರಿಸಿರ್ತಕ್ಕಂಥ ನಮ್ಮ ರಾಜ್ಯದ ಗೃಹ ಸಚಿವರು, ನಮ್ಮ ನಿಮ್ಮೆಲ್ಲರ ನಾಯಕರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದರ ಜೊತೆಯಲ್ಲಿ ಮತ್ತೊಂದು ಬೇಡಿಕೆ ಈಗಾಗಲೇ ಮನವಿಯನ್ನ ಕೊಟ್ಟಿದ್ದೇನೆ. ಮಧುಗಿರಿ ನಗರದಲ್ಲಿ ಪೊಲೀಸರಿಗೆ ವಸತಿಗೋಸ್ಕರ ಇನ್ನೂ ಒಂದು ಅರವತ್ತು ವಸತಿ ಗೃಹಗಳನ್ನ ಕಟ್ಟಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ನಮ್ಮ ಕ್ಷೇತ್ರದ ಎಲ್ಲ ಪೊಲೀಸ್ ಅಧಿಕಾರಿಗಳ ಪರವಾಗಿ ನಾನು ಈಗಾಗಲೇ ಸಲ್ಲಿಸಿದ್ದೇನೆ. ಅವರು ಕೂಡ ಅವರು ಮಾತುಗಳಲ್ಲಿ ಅದರ ಬಗ್ಗೆ ತಮ್ಮ ಅವರ ಅನಿಸಿಕೆಗಳನ್ನ ತಿಳಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ಇಟ್ಕೊಂಡಿದೆ. ಕೊಡಿಗೇನಹಳ್ಳಿ ಅಂತ ಹೇಳಿದ್ರೆ ನನಗೆ ಬಹಳ ಅಚ್ಚುಮೆಚ್ಚು. ಯಾಕೆಂದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ನೀವೆಲ್ಲ ನನಗೆ ಇದೊಂದು ಹೋಬಳಿನಲ್ಲಿ ಹನ್ನೆರಡು ಸಾವಿರ ಓಟ್ ಕೊಟ್ಟಿದೆ. ಹನ್ನೆರಡು ಸಾವಿರ ಓಟ್ ಅಲ್ಲ, ಅದು ಲೀಡು, ಬಹುಮತನೇ ಹನ್ನೆರಡು ಸಾವಿರ ಕೊಟ್ಟಿದೆ. ನಮ್ಮ ರಾಮಚಂದ್ರ ಈಗಾಗಲೇ ಮಾತನಾಡಿದವರು, ನಮ್ಮ ಪಕ್ಕದವರೇ, ನನಗೆ ತೆಲುಗು ಬರ್ತದೆ ಅಂತೇಳಿ. ಅವರು ಕೂಡ ಎ ಡಿ ಜಿ ಪಿ ಅವರಾಗಿದ್ದಾರೆ. ಈ ಒಂದು ಕೆಲಸ ಆಗ್ಲಿಕ್ಕೆ ಅವರ ಒಂದು ಸಹಕಾರನೂ ಕೂಡ ಇದರಲ್ಲಿ ಅಡಗಿದೆ. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಬಹುಮತವನ್ನ ಕೊಟ್ಟಂತ ಹೋಬಳಿ, ನಾನು ಒಂದೊಂದ್ಸರಿ ಕೋಪದಲ್ಲಿ ಬಹಳ ಜನ ಬೈದ್ಬಿಟ್ಟಿದ್ದೀನಿ ಎಲ್ಲಾರು. ಏನ್ ಅದಕ್ಕೆ ಮೊನ್ನೆ ಓಟ್ ಕಮ್ಮಿ ಮಾಡಿದ್ರು ಏನೋ ಗೊತ್ತಿಲ್ಲ, ಏನಕ್ಕೆ ಮಾಡಿದ್ರ ಏನೋ ಆಗಿದ್ದ ಆಗಿದೆ, ಮುಂದಕ್ಕೆಲ್ಲ ನ್ಯಾಯವಾಗಿರ್ಬೇಕಷ್ಟೇ, ಹೆಚ್ಚು ಕಡಿಮೆ ಆದ್ರೆ ಗ್ರಾಚಾರ ಕೂಡ ಆಮೇಲಿಂದ. ನಾನು ಈ ಸಂದರ್ಭದಲ್ಲಿ ಆ ಮಾತುಗಳನ್ನೆಲ್ಲ ಹೇಳ ರೀತಿಯಿಂದ ಹೇಳುವಂತ ಮಾತು. ಯಾಕೆಂದ್ರೆ ನಮಗೆಲ್ಲ ರಾಜಕೀಯದ ಜನ್ಮವನ್ನ, ರಾಜಕೀಯದ ಪುನರ್ಜೀವನವನ್ನ ಕೊಟ್ಟಂತ ನಿಮ್ಮನ್ನೆಲ್ಲ ನಾವು ಕಡೆಯವರೆಗೂ ಮರೆಯೋದಿಲ್ಲ.
ಆದರೆ ಒಮ್ಮೊಮ್ಮೆ ಕೆಲವು ಕೋಪದಲ್ಲಿ, ಮತ್ತೊಂದು ಸಂದರ್ಭದಲ್ಲಿ ನಾವೇನೇ ಹೇಳಿದ್ರು ಕೂಡ ನಾನೇನೋ ಬಹಳ ಕಠಿಣವಾಗಿ ಹೇಳ್ತಕ್ಕಂಥದ್ದು, ಪರಮೇಶ್ವರ್ ಅಂದ್ರೆ ಸ್ವಲ್ಪ ಎಲ್ಲ ತಲೆ ಸವರ್ಕಂಡೇ ಹೋಗ್ತಿರ್ತಾರೆ, ಅದು ಬೇರೆ ವಿಚಾರ. ಆದ್ರೆ ಅದು ಅವರ ಹುಟ್ಟುಗುಣ, ನಂದು ಈ ಹುಟ್ಟುಗುಣ ಅಷ್ಟೇ. ಅದಕ್ಕೆ ಇದಕ್ಕೂ ಬದಲಾಯಿಸ್ಕೊಳಕ್ಕೆ ಇನ್ನೇನು ಆಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಎಪ್ಪತ್ತೆಲ್ಲ ಮೀರೋದ ಮೇಲೆ ಹಳೆ ಗುಣಗಳನ್ನ ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅದೇನೇ ಇದ್ರೂ ಕೂಡ ಈ ದಿವಸ ಈ ಭಾಗಕ್ಕೆ ಒಂದು ಅತ್ಯಾಧುನಿಕವಾದಂತಹ ಒಂದು ಪೊಲೀಸ್ ಸ್ಟೇಷನ್ ಅನ್ನ ಮಂಜೂರು ಮಾಡಿರ್ತಕ್ಕಂಥದ್ದು, ಮತ್ತೆ ಇತರೆ ಅಭಿವೃದ್ಧಿ ಕೆಲಸಗಳಲ್ಲೂ ಕೂಡ ನಾನು ಯಾವುದೇ ಸಂದರ್ಭ ಬಂದರೂ ಕೂಡ ಕೊಡಗೇನಹಳ್ಳಿಯ ಭಾಗಕ್ಕೆ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಾನು ನಿರಂತರವಾಗಿ ಪ್ರಯತ್ನ ಕೂಡ ಮಾಡಿದೆ. ಯಾವುದೇ ಊರಿಗಿರ್ಬೋದು. ಮತ್ತು ಒಂದು ಹದಿಮೂರರಿಂದ ಹದಿನೆಂಟು ನಾನು ಶಾಸಕ ಇದ್ದೆ. ಹದಿಮೂರರಿಂದ ಹದಿನೆಂಟರವರೆಗೆ ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ಗುಡಿಸಲು ವಾಸಿ ಇರಬಾರ್ದು ಅಂತೇಳಿ ಎಲ್ಲರಿಗೂ ಕೂಡ ಮನೆ ಕಟ್ಟಿಸ್ತು. ಸಾವಿರದ ನಾನ್ನೂರು ಮನೆಗಳನ್ನ ಆ ಸಂದರ್ಭದಲ್ಲಿ ನಾವು ಕಟ್ಟಿಸಿದ್ದು. ಯಾರೊಬ್ರು ಕೂಡ ನಮ್ಮ ಕ್ಷೇತ್ರದಲ್ಲಿ ಗುಡಿಸಲಲ್ಲಿ ಇದ್ದೀನಿ ಅಂತ ಹೇಳಿ ಯಾರು ಕೂಡ ಮುಂದೆ ಬರ್ಕೂಡ್ದು ಅಂತೇಳಿ. ಮತ್ತೆ ಐದು ವರ್ಷದಲ್ಲಿ ಯಾವುದೇ ಹೆಚ್ಚು ಮನೆಗಳನ್ನ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೆ ಕಟ್ಟಲಿಕ್ಕೆ ಸಾಧ್ಯ ಆಗಿಲ್ಲ. ಈಗಾಗಲೇ ಒಂದಷ್ಟು ಮನೆಗಳನ್ನ ಮಂಜೂರಾತಿ ಆಗಿದೆ, ಕೆಲಸಗಳು ಕೂಡ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲ ಗಮನಕ್ಕೆ ತರಲು ಬಸ್ ತರ್ಲಿಕ್ಕೆ ಬಯಸ್ತೇನೆ. ಅದು ಈಚೆಗೆ ಒಟ್ಟು ಟೋಟಲ್ ಮೂರುವರೆ ಸಾವಿರ ಇನ್ನು ನಾವು ಮೂರುವರೆ ಸಾವಿರ ಇನ್ನು ಫಲಾನುಭವಿಗಳನ್ನ ಗುರುಸ್ತಕ್ಕಂಥ ಕೆಲಸವನ್ನ ಗುರುಸ್ತ ಗುರುಸ್ತು ಗುರುತಿಸುವಿಕೆ ನಡೀತಾ ಇದೆ, ಅದನ್ನು ಕೂಡ ಮಾಡ್ತೇವೆ. ಮತ್ತೆ ಚೆಕ್ ಡ್ಯಾಮ್ಗಳಂತೂ ಬಹಳಷ್ಟು ಮಾಡಿದ್ದೇವೆ. ಮೊದಲು ಒಂದು ಸಾವಿರ ಅಡಿ ಹೋದ್ರು ನೀರು.
మాట్లాడతాం మేము. ఏం నాగరాజప్ప కొంచెం కొంచెం మాస్టర్ మాట్లాడతాం. ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆಯ ರಾಜಣ್ಣವರಿಗೆ ಯಾವ ರೀತಿ ತಾವು ಹೆಚ್ಚು ಮತಗಳನ್ನ ಕೊಟ್ಟು ಅವರನ್ನ ಆರಿಸಿ ತಮ್ಮ ಪ್ರತಿನಿಧಿಯನ್ನಾಗಿ ಮಾಡಿದಿರಿ, ಅದೇ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ಸುಮಾರು ಎರಡು ಸಾವಿರದ ಎಂಟರವರೆಗೆ ನನ್ನನ್ನು ಆಶೀರ್ವಾದ ಮಾಡಿ ನನಗೆ ರಾಜಕೀಯದ ಜನ್ಮವನ್ನು ಕೊಟ್ಟಂತ ತಾವೆಲ್ಲರೂ ಕೂಡ ತಮಗೆ ನನ್ನ ಹೃತ್ಪೂರ್ವಕವಾದ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಬೀದಿ ಬೀದಿಯಲ್ಲೂ ಮೆರವಣಿಗೆ ಮಾಡಿದ್ದೀರಿ. ಇಲ್ಲಿ ಬೀದಿ ಬೀದಿನಲ್ಲೂ ಓಡಾಡಿಸಿದ್ದೀರಿ, ಮನೆ ಮನೆಗೂ ಕರ್ಕೊಂಡು ಹೋಗಿದ್ದೀರಿ, ಮನೆ ಮನೆಗೂ ಯಾವ ಒಂದು ಮನೆನೂ ಬಿಟ್ಟಿಲ್ಲ. ಕಾಲೋನಿಯಿಂದ ಹಿಡಿದು ಈ ಭಾಗ ಎಲ್ಲ ಪೂರ್ತಿ ಎಲ್ಲರ ಮನೆಗೂ ಕೂಡ ಕರ್ಕೊಂಡೋಗಿ ಪರಿಚಯವನ್ನ ಮಾಡಿದೆ. ಹಾಗಾಗಿ ನನಗೆ ಕೊಡಗಿನಲ್ಲಿ ಇಡೀ ಮಧುಗಿರಿ ಕ್ಷೇತ್ರ ನನಗೆ ರಾಜಕೀಯ ಜನ್ಮವನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ. ಇವತ್ತು ನಾನೇನಾದರೂ ರಾಜ್ಯದಲ್ಲಿ ಗೃಹ ಸಚಿವನಾಗಿರ್ಬೇಕಾದ್ರೆ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ.